ಎಸ್ ಕೆ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ನಮಸ್ಕಾರ ಎಲ್ರಿಗೂ ಸೇರ್ತಕ್ಕಂತ ಎಲ್ಲ ಹೆಚ್ಚೆ ಮೇಲೆ ಇರುವಂತ ಗಣ್ಯರು ಮತ್ತೆ ನಮ್ಮ ತಂದೆ ಅಭಿಮಾನಿಗಳಿಗೆ ಎಲ್ರಿಗೂ ನಮಸ್ಕರಿಸುತ್ತೇನೆ ನೋಡಿ ಅವ್ರಿಗೆ ಎಷ್ಟೇ ಬ್ಯುಸಿ ಇದ್ರು ಕಾಲಾವಕಾಶ ಮಾಡ್ಕೊಂಡು ಇಲ್ಲಿ ಬಂದು ಈ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಲ್ಲ ಅದಕ್ಕೆ ಅದಕ್ಕಿಂತ ಮೊದಲಾಗಿ ಈ ಕಾರ್ಯಕ್ರಮ ಮಾಡತಕ್ಕಂಥ ನಮ್ಮ ಬಾಲಕೃಷ್ಣ ಮತ್ತೆ ಅವ್ರ ಟೀಮ್ ಕಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅವರೆಲ್ಲ ಪಾಪ ಅವ್ರ ಸಮಯನೆಲ್ಲ ಇಟ್ಟು ಒತ್ತೆ ಇಟ್ಟು ಈ ದಿನಸಿ ಕಿಟ್ಟಾಗಲಿ ಬ್ಲಾಂಕೆಟ್ ಏನೋ ಬಡವ್ರಿಗೂ ಪಗರ್ಗೆ ನಮ್ಮ ತಂದೆ ಹೆಸರಲ್ಲಿ ಮಾಡ್ತಿದಾರಲ್ವ ಅವ್ರಿಗೆ ಸದಾ ನಾನು ಆಗಿರ್ತೇನೆ ನಮ್ಮ ಬಾಲುನ ಏನು ನಮ್ಮ ತಂದೆ ಇವತ್ತು ಅಷ್ಟೇ ಅವನ ಮಗ ನಮ್ಮನೆ ಮಗ ನಮ್ಮ ತಾಯಿ ಇವತ್ತು ಅದೇ ಅಂತಿದ್ದಾನೆ ಏನೊಂದಕ್ಕೂ ಅವನೇ ನನಗೆಲ್ಲನೂ ಇದು ಮಾಡಬೇಕು ಅಂತಂತೇಳಿ ಹೊಟ್ಟೆಲ್ಲುಟ್ಟರೋ ಮಕ್ಕಳು ಕೂಡ ಆ ಥರ ಮಾಡೋಲ್ಲ ಬಟ್ ಅವ್ನು ಮಾಡ್ತಿದ್ದಾನೆ ಅಂತಂದರೆ ನಿಜವಾಗ್ಲೂ ನಾನು ಸಹ ಮಾಡಲ್ಲ ಹೇಳ್ಬೇಕಾದ್ರೆ ನಮ್ಮ ತಂದೆಗೆ ಇಷ್ಟು ಅವ್ನು ಮಾಡ್ತಿದ್ದಾನೆ ಅಂದರೆ ನಿಜವಾಗ್ಲೂ ಗ್ರೇಟ್ ಮತ್ತು ಅವ್ರು ಹೆಮ್ಮೆ ಪಡುವಂಥ ವಿಷಯ ಅವನ್ನ ನಮ್ಮ ತಂದೆಯನ್ನ ಅದು ಹೆಂಗೆ ತೀರ್ಸಿದಂಗೆ ನನಗೆ ಗ್ರೇಟ್ ಹೇಳಬೇಕಾದ್ರೆ ಅದೊಂದು ಆಮೇಲೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ಒಂದೇ ಹೇಳ್ತಿದ್ದೀನಿ ಏನು ಈ ಸ್ಟ್ಯಾಚ್ಯು ಬಗ್ಗೆ ಇದು ಈಗಾಗಲೇ ನಮ್ಮ ಸಹೋದರ ರಾಜು ಅವ್ರು ಹೇಳಿದ್ರು ಅದನ್ನು ತೆರವುಗೊಳಿಸಿ ಯಾಕಂತಂದರೆ ಯಾರೇ ಆಗಲಿ ಬಂದರೂ ಹೋಗ್ತಿರ್ತಾರೆ ಬಟ್ ನಮ್ಮ ತಾಲೂಕಲ್ಲಿ ನಮಗೆ ಹೆಮ್ಮೆಯಾಗಿ ಹೇಳ್ಕೊಬೇಕು ನಮ್ಮಲ್ಲಿ ಆಮೇಲೆ ಈ ಥರ ಎಲ್ಲ ಸರ್ವೀಸ್ ಮೋಟಿವ್ ಇರೋಂಥ ವ್ಯಕ್ತಿ ಅಂದರೆ ಲೈಕ್ ಆ್ಯಸ್ ಅಚ್ ನಮ್ಮ ತಂದೆಯವರು ತುಂಬಾ ಸರ್ವೀಸ್ ಮಾಡಿದ್ದಾರೆ ಹಂಗಾಗಿ ಇವತ್ತು ನೀವು ನೆನ್ಸ್ಕೊಂಡು ಬಂದಿರ ಪ್ರತಿಯೊಬ್ರು ಹೇಳ್ತಿದ್ದಾರೆ ನನಗೆ ಗೊತ್ತಿರಲಿಲ್ಲ ಯಾವ ಯಾವ ಥರ ಸರ್ವೀಸ್ ಮಾಡಿದರೆ ಏನು ಅಂತ ಇವ್ರು ಹೇಳೋದ್ರ ಮುಖಾಂತರ ನಾನು ತಿಳ್ಕೊಳ್ತಿದ್ದೀನಿ ನನ್ನ ಪರಿಚಯ ಇಲ್ಲ ಬಟ್ ಇವ್ರನ್ನೆಲ್ಲ ಎಲೆಕ್ಟೆಡ್ ಬಾಡೀಸ್ ಮಾಡಿರೋದ್ರಿಂದ ಅವ್ರ ಮುಖಾಂತರ ನನಗೆಲ್ಲ ಗೊತ್ತಾಗ್ತಿದೆ ನಾನು ಪ್ರತಿಯೊಬ್ಬರಿಗೂ ಒಂದೇ ಹೇಳೋದು ಯಾರೇ ಎಲೆಕ್ಟೆಡ್ ಬಾಡಿ ಆಗಲಿ ನಮ್ಮ ಪಾರ್ಟಿಯಿಂದ ದಯವಿಟ್ಟು ಸರ್ವೀಸ್ ಕೊಡಿ ಯಾಕಂದರೆ ಅವ್ರ ಫೋಟೋ ಸದಾ ಯಾವಾಗಲೂ ಹೇಳೋರು ನಾನು ನಿಮಗೆ ಏನು ಸಂಪಾದನೆ ಮಾಡಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ನಿಮಗೆ ಜನ ಸಂಪಾದನೆ ಮಾಡಿ ಹೋಗ್ತೀನಿ ಅಂತ ಅದನ್ನು ಇವತ್ತು ನಾನು ನೋಡ್ತಿದ್ದೀನಿ ಹೇಳಬೇಕಾದ್ರೆ ನಿಮ್ಮ ಮುಖಾಂತರ ಇವತ್ತಿಷ್ಟು ಜನ ಸೇರಿದಿರಾ ಹದಿಮೂರು ವರ್ಷ ಆದಮೇಲೆ ಅಂತಂದರೆ ಅದು ಅವರ ಇಂದಾನೆ ಅಟ್ಲೀಸ್ಟ್ ನೀವು ಜ್ಞಾಪಕ ಮಾಡ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ನಾನು ಇಷ್ಟಕ್ಕೆ ಮಾತಾಡಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ ಇಷ್ಟು ಮಾತ್ರ ನಾನು ಕಾಲ ಕುಸಿತ ಕೊಡ್ತಿದ್ದಕ್ಕೆ ಧನ್ಯವಾದಗಳು ಅವರು ಕೊಟ್ಬಿಡೋರು ನಾಯ್ ಹೇಳೋché

એસે કનેલ કોર માં યોર કિચે કેતાન તાબે ટી મેલ ઓર છો એના માં કોટિયા પંડ્યા તાફીતા ઓર દલ